ಅದಕ್ಕೆ ಇವತ್ತು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ವಿವಿಧ ಕ್ಷೇತ್ರಗಳಲ್ಲಿ ಒಂದು ಸೇವೆಯನ್ನು ಸಲ್ಲಿಸಿದಂಥ ಮಹನೀಯರನ್ನು ಸನ್ಮಾನ ಮಾಡೋದ್ರ ಮೂಲಕ ಅವರಿಗೆ ಒಂದು ಶಕ್ತಿಯನ್ನು ತುಂಬುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ನಮ್ಮ ಶೆಕಿಗೌಡರು ಮತ್ತು ಶಫಿ ನನ್ನ ಮೇಲೆ ಅದೇನೋ ಗೊತ್ತಿಲ್ಲ, ಬಹಳ ಪ್ರೀತಿ. ಯಾಕೆ ಅಂತ ಹೇಳಿದ್ರೆ ನಿಷ್ಠಾವಂತ ಕನ್ನಡಿಗರಿಗೆ ಮೇಲೆ ತೋರಿಸುವಂಥ ಗೌರವ ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಂಡಿದ್ದೀನಿ. ಬಹುಶಃ ರಾಜ್ಕುಮಾರ್ ಅಭಿಮಾನಿಗಳ ಸಂಘಟನೆ ಯಾವ ಥರ ಇತ್ತು ಅನ್ನೋದನ್ನು ಒಂದೇ ಒಂದು ಘಟನೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಚ್ಚು ಮತ್ತು ಗಾಲಿ ಕಾರ್ಖಾನೆಯಲ್ಲಿ ಕನ್ನಡಿಗರಿಗೆ ಅನ್ಯಾಯವಾದಂಥ ಸಂದರ್ಭದಲ್ಲಿ ಸುಮಾರು 3 ಲಕ್ಷದಿಂದ 4 ಲಕ್ಷ ಜನ ಆ ಒಂದು ಅಚ್ಚು ಕಾರ್ಖಾನೆಯನ್ನು ಮುತ್ತಿಗೆ ಹಾಕಿ ಅಲ್ಲಿ ಕನ್ನಡಿಗರಿಗೆ ಉದ್ಯೋಗವನ್ನು ಕೊಡಬೇಕು ಅಂತ ಹೇಳಿದಂಥ ಸಂದರ್ಭ. ಇವತ್ತು ಅಚ್ಚು ಗಾಲಿ ಕಾರ್ಖಾನೆಯನ್ನು ಹೋಗಿ ಎಲ್ಲರೂ ನೋಡಿ, ಅಲ್ಲಿಗೆ 100ಕ್ಕೆ 75 ಭಾಗ ಕನ್ನಡಿಗರಿಗೆ ಉದ್ಯೋಗವನ್ನು ಕೊಟ್ಟಿದ್ದಾರೆ. ಇದು ಕನ್ನಡ ಪರ ಸಂಘಟನೆಗಳು ಮಾಡಬೇಕಾದಂಥ ಕೆಲಸ. ಒಂದು ಕಾಲ ಇತ್ತು, ಯಾವ ರೀತಿ ಸಂಘಟನೆ ಇತ್ತು ಅಂತ ಹೇಳಿದ್ರೆ ಸರ್ಕಾರಕ್ಕೆ ಸವಾಲಾಕಂಥ ಶಕ್ತಿ ರಾಜ್ಕುಮಾರ್ ಅಭಿಮಾನಿಗಳ ಸಂಘಕ್ಕಿತ್ತು. 3 ಮತ್ತು 4ನೇ ದರ್ಜೆ ನೌಕರರಿಗೆ ಕನ್ನಡ ಕಡ್ಡಾಯ ಪರೀಕ್ಷೆ ಆಗಬೇಕು ಅನ್ನುವಂಥ ಸಂದರ್ಭದಲ್ಲಿ ಅನೇಕ ರೀತಿಯ ಒತ್ತಡಗಳು ನನ್ನ ಮೇಲೆ ಬಂತು. ಆ ಸಂದರ್ಭದಲ್ಲಿ ಚುನಾವಣೆಗೂ ಕೂಡ ನಾವು ನಿಂತು, ಯಾಕೆ ಅಂದರೆ ಒಂದು ಕನ್ನಡದ ಧ್ವನಿ ವಿಧಾನಸೌಧದಲ್ಲಿ ಮೊಳಗಬೇಕು ಅಂತ ಹೇಳಿಬಿಟ್ಟು ಆ ಸಂದರ್ಭದಲ್ಲಿ ರಾಮಕೃಷ್ಣ ಹೆಗಡೆ ಅವರು ಹೇಳಿದ್ರು, ಇನ್ನು ಮುಂದಕ್ಕೆ ರಾಜ್ಕುಮಾರ್ ಅಭಿಮಾನಿಗಳ ಸಂಘಕ್ಕೆ ಗುಂಡಿನ ಉತ್ತರವನ್ನು ಕೊಡ್ತೀನಿ ಅಂತ ಹೇಳಿದ್ರು. ಮಲ್ಲೇಶ್ವರ ಮಠದ ಮೈದಾನದಲ್ಲಿ ಅದೇ ರೀತಿ ಒಂದು ದೊಡ್ಡ ಸಭೆಯನ್ನು ಮಾಡಿ, ಬಹಿರಂಗ ಸಭೆಯನ್ನು ಮಾಡಿ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆಯವರು ಗುಂಡೇಟಿಗೆ ಅಭಿಮಾನಿಗಳು ಎದೆ ಕೊಡೋದಕ್ಕೆ ತಯಾರಾಗಿದ್ದೀವಿ, ಹೊಡಿರಿ ಅಂತ ಹೇಳಿ ಒಂದು ಸವಾಲು ಹಾಕಿದಂಥ ಆ ಘಟನೆಗಳೆಲ್ಲ ನೆನೆಸ್ಕೊಂಡ್ರೆ ಇವತ್ತು ನಿಜವಾಗಿ ಕನ್ನಡ ಪರ ಸಂಘಟನೆಗಳಿದ್ದರೆ ಬೆಂಗಳೂರು ನಗರದಲ್ಲಿ ಇವತ್ತು ಕನ್ನಡ ಉಸಿರಾಡ್ತಾ, ಕನ್ನಡಿಗರು ಉಸಿರಾಡ್ತಾ ಇದ್ದಾರೆ. ಇದನ್ನು ಎಲ್ಲರೂ ಅರ್ಥ ಮಾಡ್ಕೋಬೇಕು. 73% ಹೊರ ರಾಜ್ಯದವರು, 37% ಕನ್ನಡಿಗರು ಇಲ್ಲಿದ್ದೀವಿ. ಇಲ್ಲಿ ಬದುಕು ಜೀವನ ಹೆಂಗಿರಬೇಕು ಅನ್ನೋದನ್ನು ನೀವು ಆಲೋಚನೆ ಮಾಡಿ. ಅವತ್ತು ನಿಂತಿದ್ದು ರಾಜ್ಕುಮಾರ್ ಅಭಿಮಾನಿಗಳ ಸಂಘ. ಇವತ್ತು ನಿಜವಾಗಿ ನನಗೆ ಆ ಒಂದು ಹೆಮ್ಮೆ ಇವತ್ತಿಗೂ ಇದೆ. ಕನ್ನಡವನ್ನು ಉಳಿಸಿದ್ದು, ಕೆಂಪೇಗೌಡರು ಕಟ್ಟಿದಂಥ ಬೆಂಗಳೂರು ನಗರವನ್ನು ಉಳಿಸಿದ್ದು ರಾಜ್ಕುಮಾರ್ ಅಭಿಮಾನಿಗಳ ಸಂಘ.
ಹಾಗಾಗಿ ಇವತ್ತು ಅವರೆಲ್ಲ ನನ್ನ ಮೇಲೆ ಅಷ್ಟೊಂದು ಪ್ರೀತಿ ಇಟ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಾರೆ. ನಿಜವಾಗ್ಲೂ ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ದೀರಾ. ನೀವು ಚಿನ್ನ ಕೊಡಲಿಲ್ಲ, ಬಂಗಾರ ಕೊಡಲಿಲ್ಲ, ಅಥವಾ ಮತ್ತೇನೂ ಒಂದು ಕೊಡಲಿಲ್ಲ. ಅದು ಕೊಟ್ಟಿದ್ದು ಒಂದು ಶಾಲು, ಒಂದು ಪೇಟ, ಒಂದು ಪ್ರಶಸ್ತಿ ಪತ್ರ. ಅದು ಎಷ್ಟಕ್ಕೆ ಸಮಾನ ಅಂದರೆ ಯಾವ ಚಿನ್ನಕ್ಕೂ ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ನೀವು ಅವರಿಗೆ ಕೊಡ್ತಾ ಇರೋ ಒಂದು ಶಕ್ತಿ, ಒಂದು ಪ್ರೋತ್ಸಾಹ. ಮುಂದಿನ ದಿನಗಳಲ್ಲಿ ನೀವು ಈ ರೀತಿ ಕೆಲಸಗಳನ್ನು ಮಾಡಿ ಅಂತ ಹೇಳಿ ಅವರಿಗೆ ಬೆನ್ನು ತಟ್ತಾ ಇದ್ದೀರಾ. ಶಫಿ, ಎಲ್ಲಿ ಗೌಡರು? ಶೇಖೇಗೌಡರು ಅವ್ರು ಯಾವಾಗಲೂ ಹಿಂದೆನೇ ಇರ್ತಾರೆ, ಮುಂದೆ ಬರೋದೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇವತ್ತು ಶೇಖೇಗೌಡ ಅಲ್ಲಿ ಅಲಂಕಾರ ಪ್ಲಾಜಾದಲ್ಲಿ ಅಂಗಡಿ ಮಾಡ್ಕೊಂಡಿದ್ದಾನೆ. ಆ ಅಲಂಕಾರ ಪ್ಲಾಜಾ ಕಟ್ಟೋದಕ್ಕೆ, ಒಡೆಯೋದಕ್ಕೆ ಮುಂಚೆ ಏನೇನೆಲ್ಲ ಗಲಾಟೆ ಆಯಿತು ಗೊತ್ತಾ? ಆ ಒಂದು ಅಲಂಕಾರ ಚಿತ್ರಮಂದಿರವನ್ನು ಒಡಿಬಾರ್ದು ಅಂತ ಹೇಳಿ ನಾವು ಹಠ ಹಿಡಿದಂಥ ಸಂದರ್ಭದಲ್ಲಿ ಅಲ್ಲಿ ದೊಡ್ಡ ಗಲಾಟೆ ಆಯಿತು. ಆಗಲಿ, ಏನೇ ಆಗಲಿ, ಇವತ್ತು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಬೇರೆ ಬೇರೆ ಕಡೆಯಿಂದ, ರಾಯಚೂರು ಕಡೆಯಿಂದ ಇವತ್ತು ಜನರನ್ನು ಕರೆಸಿ ಒಂದು ಗೌರವ ಅರ್ಪಣೆಯನ್ನು ಮಾಡಿದ್ದಾರೆ. ಇದು ಸಣ್ಣದಾಗಿರ್ಬೋದು, ಆದರೆ ಇದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ಆ ಒಂದು ಕೆಲಸವನ್ನು ನಿರಂತರವಾಗಿ ನೀವು ಮಾಡ್ಕೊಂಡು ಹೋಗಿ ಇಂಥ ಕನ್ನಡ ಪರ ಹೋರಾಟಗಾರರಿಗೆ, ಅದರಲ್ಲೂ ನಾನು ಕೇಳ್ಕೊಳ್ಳೋದಿಷ್ಟೇ, ಕನ್ನಡದ ಹೆಸರು ಹೇಳ್ಕೊಂಡು ಅನೇಕ ಜನ ಜೀವನ ಮಾಡ್ತಾ ಇದ್ದಾರೆ. ಆದರೆ ಇವತ್ತು ಇಲ್ಲಿ ಬಂದು ವೇದಿಕೆಗೆ ಬಂದು ಆ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದಂಥವ್ರು ಎಲ್ಲ ನಿಷ್ಠಾವಂತ ಕನ್ನಡಿಗರು ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಆ ಕೆಲಸ ನೀವೆಲ್ಲರೂ ಮುಂದುವರಿಸಿ. ನಮ್ಮಲ್ಲಿ ಯಾವತ್ತೂ ಕೂಡ ಒಂದು ಮಾತು ಹೇಳ್ತೀನಿ, ರಾಜ್ಕುಮಾರ್ ಅಭಿಮಾನಿಗಳ ಸಂಘಕ್ಕೆ ಜಾತಿ ಇಲ್ಲ, ಧರ್ಮ ಇಲ್ಲ, ಭೇದ ಇಲ್ಲ, ಎಲ್ಲರೂ ಒಂದು. ಕರ್ನಾಟಕದಲ್ಲಿ ಎಲ್ಲ ಇಲ್ಲಿ ಹುಟ್ಟಿದಂಥ ಎಲ್ಲರೂ ಕೂಡ ಕನ್ನಡಿಗರು ಅನ್ನೋ ಮನೋಭಾವನೆ ಎಲ್ರಿಗೂ ಬರಬೇಕು. ಅದಕ್ಕೆ ಇವತ್ತು ಸಾಕ್ಷಿ ಕನ್ನಡ ಶೆಫಿ ಈ ಕನ್ನಡ ಕಾರ್ಯಕ್ರಮವನ್ನು ಮಾಡ್ತಾ ಇರೋದು ನನಗಂತೂ ಖುಷಿ ಕೊಟ್ಟಿದೆ. ಇದೇ ಭಗವಂತ ಒಳ್ಳೇದು ಮಾಡಲಿ. ನಿಮ್ಮಿಂದ ನಾವೆಲ್ಲ ಇದ್ವಿ. ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡಿ ಇನ್ನೂ ಅನೇಕ ಜನ ಗಣ್ಯರನ್ನು ಕರೆಸೋಣ, ಆ ಸಮಾರಂಭವನ್ನು ಯಶಸ್ವಿ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಆದಂಥ ಗೋವಿಂದ ಅವ್ರ ಹೆಸರು ಹೇಳ್ಬೇಕಂದ್ರೆ ಸ್ವಲ್ಪ ತಡಮಾಡಿಸ್ತೀವಿ, ತಪ್ಪು ತಿಳ್ಕೊಬೇಡಿ. ಯಾಕಂದ್ರೆ ನಾವು ಯಾವತ್ತೂ ಅವ್ರಿಗೆ ಅಣ್ಣ, ಇದು ಕೆಲವು ಸಲ ಅಣ್ಣ ಅಣ್ಣ ಅಂತ ಯಾವ ಅಣ್ಣನಪ್ಪ ಅಂದ್ರೆ ಹೆಸರು ಹೇಳಕ್ ಆಗೋದಿಲ್ಲ ನಾವು. ಆ ಥರ ಒಂದು ಭಯ ಅವ್ರಿಗೆ, ಹೆಸರು ಕಂಡ್ರೆ ಭಯ. ನೀವು ಇವತ್ತಿನ ದಿವಸ ಬರೀ ನೋಡಿದಿರಷ್ಟೇ, ಆದ್ರೆ ಒಂದು 25-30 ವರ್ಷದ ಹಿಂದೆ ಇಡೀ ಬೆಂಗಳೂರಲ್ಲ, ಇಡೀ ಕರ್ನಾಟಕ ರಾಜ್ಯ, ಅಕ್ಕಪಕ್ಕದ ರಾಜ್ಯಗಳು ನಡಕ್ತಾ ಇದ್ದಂಥದ್ದು ಹೆಸರು ಅಂತಂದ್ರೆ ನಮ್ಮ ಅಣ್ಣನ ಹೆಸರು. ಇವತ್ತು ಕನ್ನಡ ಈ ಮಟ್ಟಕ್ಕೆ ಇಲ್ಲಿ ಬಂದು ಕನ್ನಡ, ಅದರಲ್ಲೂ ಕನ್ನಡ ಇಂಡಸ್ಟ್ರಿ ಉಳಿಬೇಕಂತಂದ್ರೆ ಅದು ಕಾರಣನೇ ನಮ್ಮ ಗೋವಿಂದಣ್ಣ. ಅದರಿಂದ ಆ ಅಣ್ಣನ ಮುಂದೆಗಡೆ ನಾವು ನಿಂತಿರೋದೇ ಒಂದು ನಮ್ಮ ಪುಣ್ಯ ಅಂತ ಭಾವಿಸ್ತಾ ತಮ್ಮೆಲ್ರಿಗೂ ಒಳ್ಳೆಯದನ್ನು ಹಾರೈಸ್ತೀನಿ. ನಮಸ್ಕಾರಗಳು.
ನಮಸ್ಕಾರ. ಕರ್ನಾಟಕ ಪ್ರಜಾಪರ ವೇದಿಕೆ ಅಡಿ ದಾಸರಳ್ಳಿ ಅಧ್ಯಕ್ಷರಾಗಿ ನಾನು ಇವತ್ತು ಕಾರ್ಯಕ್ರಮ ಮಾಡಿದ್ದೀವಿ. ಸಾಧಕರಿಗೆ ರಾಜ್ಯ ಗೌರವ ಪ್ರಶಸ್ತಿನ ಇವತ್ತು ನಾವು ಹಲವಾರು ಕಡೆಯಿಂದ, ಬೆಂಗಳೂರು ಮೂಲದಿಂದ ಪರವಾಗಿಲ್ಲ, ಕರ್ನಾಟಕದಿಂದನೂ ಇವತ್ತು ಹಲವಾರು ಹೋರಾಟಗಾರರುಗಳು ಇವತ್ತು ಬಂದು ನಮ್ಮ ಕಾರ್ಯಕ್ರಮವನ್ನು ಮುಗಿಸ್ಕೊಟ್ಟಿದ್ದಾರೆ. ಇದರಿಂದ ನಮ್ಮ ಕರ್ನಾಟಕ ಶಬಿ ಅವರು ಇವತ್ತು ಮುಂದೆ ನಿಂತ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಶೆಟ್ಟಿಗೌಡರು ರಾಜ್ಯ ಅಧ್ಯಕ್ಷರಾಗಿದ್ದರು, ಅವರು ಇದಕ್ಕೆ ಸಂಬಂಧಪಟ್ಟು ಇವತ್ತು ಈ ಕಾರ್ಯಕ್ರಮವನ್ನು ಮುಂದುವರಿಸಿದ್ದೀವಿ. ಇದಕ್ಕೆ ಹಲವಾರು ನಮ್ಮ ಸ್ನೇಹಿತರ ಹೆಸರುಗಳು ಹೇಳಿಲ್ಲ, ಎಲ್ಲರೂ ನಮಗೆ ಇದೇ ಥರ ಹೋರಾಟಗಾರರುಗಳು ಇವತ್ತು ಎಲ್ಲರೂ ಬಂದಿರೋದು, ಒಂದು ಕೆಲಸವನ್ನು ಬಿಟ್ಟು ಹೋರಾಟಗಾರರುಗಳು ಇವತ್ತು ಬಂದು ನಮ್ಮ ಮುಂದೆ ನಿಂತ್ಕೊಂಡು ಇವತ್ತೊಂದು ಪ್ರಸಾರಣ ಮಾಡಿದ್ದಾರೆ. ಇದೇ ಥರ ಈ ರೀತಿ ಒಂದು ಒಬ್ಬೊಬ್ಬರ ಮನೇಲಿ ಒಬ್ಬೊಂದು ಕನ್ನಡ ಮಾತಾಡಬೇಕು. ಪ್ರತಿ ಯಾರು ಹೋದ್ರೂ ಸರಿ, ನಿಮ್ಗೆ ಏನು ಹೇಳ್ತಾ ಇದೀವಿ ಅಂದರೆ, ನೀವು ಹಿಂದಿ ಮಾತಾಡಿದ್ರೆ ಹಿಂದಿ ಭಾಷೆ ಇರ್ಬೋದು, ಅದು ನಮ್ಗೆ ಬೇಕಾಗಿಲ್ಲ. ಕನ್ನಡ ಒಳಗಡೆ ಕನ್ನಡ ಮಾತಾಡಬೇಕು. ಕನ್ನಡ ಮಾತಾಡಿದ್ರೆ ಅವರು ಹಿಂದಿ ಮಾತಾಡೋರು, ಬೇರೆ ಭಾಷೆ ಮಾತಾಡೋರು, ನಾವು ಕನ್ನಡದಲ್ಲೇ ಮಾತಾಡಬೇಕು. ನಮ್ಗೆ ಯಾವುದೇ ಭಾಷೆ ಬಂದ್ರೂ ಪರವಾಗಿಲ್ಲ, ನಾವು ಕನ್ನಡದಲ್ಲೇ ಮಾತಾಡಬೇಕು ಎಲ್ಲರ ಹತ್ರನೂ. ಇದನ್ನು ನೀವೆಲ್ಲರೂ ತಿಳುವಳಿಕೆ ಮಾಡಿರಿ.
ನಾನು ನಿಮ್ಮ ಕನ್ನಡ ಶಫಿ, ಕರ್ನಾಟಕ ಪ್ರಜಾಪರ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷರು. ವಿಚಾರ ಏನು ಅಂದರೆ, ಸುಮಾರು ಒಂದು ವಾರದಿಂದನೂ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಮಾಧ್ಯಮದಲ್ಲಿ ಪ್ರಸಾರ ಆಗಿರೋ ಥರ ಕರ್ನಾಟಕ ಪ್ರಜಾಪರ ವೇದಿಕೆ ವತಿಯಿಂದ ಕರ್ನಾಟಕದಲ್ಲಿ ಹಲವು ಕ್ಷೇತ್ರಗಳ ಸಾಧಕರಿಗೆ ರಾಜ್ಯ ಗೌರವ ಪ್ರಶಸ್ತಿ ಪ್ರದಾನ ಸಮಾರಂಭನ ರವೀಂದ್ರ ಕಲಾಕ್ಷೇತ್ರದ ನಯನ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ವಿ. ನಮ್ಮದು ನಿರೀಕ್ಷೆ ಒಂದು ಸ್ವಲ್ಪ ಜನದ ನಿರೀಕ್ಷೆ ಇತ್ತು. ಅದು ಏನೋ ತಾಯಿ ಭುವನೇಶ್ವರ ಆಶೀರ್ವಾದ ಮತ್ತು ತಾವೆಲ್ಲ ಪ್ರಚಾರ ಮಾಡಿದ ಎಲ್ಲ ಮಾಧ್ಯಮದ ಒಂದು ಸಹಕಾರ ಬೆಂಬಲದಿಂದ ಇವತ್ತು ಸಾವಿರಾರು ಜನ ಬಂದಿದ್ದಾರೆ. ನಿರೀಕ್ಷೆಗೂ ಮೀರಿ ಇದು 150 ಜನ 200 ಜನದ ಅಷ್ಟೇ ಇದು ನಯನ ಸಭಾಂಗಣ. ನೋಡಿದ್ರೆ ಇಲ್ಲಿ ಏನಾಗಿದೆ ಅಂದರೆ ಚೇರ್ಗಳು ಸಾಕಾಗಿಲ್ಲ, ಜಾಗ ಸಾಕಾಗಿಲ್ಲ, ಎಲ್ಲ ನಿಮ್ಮ ಬೆಂಬಲ, ಮಾಧ್ಯಮದವರ ಬೆಂಬಲ. ಯಾಕಂದ್ರೆ ನಿಮ್ಮ ಪ್ರಚಾರ ಇದೆಯಲ್ಲ, ಜನಗಳು ಮೂಲೆ ಮೂಲೆಗೂ ತಲುಪಿದೆ. ಕರ್ನಾಟಕದ ಸರ್ಕಾರದವ್ರು ಏನು ಕರ್ನಾಟಕದ ಕೊನೆ ಪ್ರಜೆಗೆ ಏನು ತಲುಪಬೇಕು ಅಂತ ಹೇಳ್ಬಿಟ್ಟು ಏನೋ ಒಂದು ಇದನ್ನ ಮಾಡಿದಾಗ ತಲುಪೋದಿಲ್ವ. ಆದರೆ ಇವತ್ತು ನಮ್ಮ ಕಾರ್ಯಕ್ರಮ ಕರ್ನಾಟಕದ ಕೊನೆಯ ಪ್ರಜೆವರೆಗೂ ತಲುಪಿದೆ. ಕನ್ನಡಿಗರ ಮನಸ್ಸು ಗೆದ್ದಿದೆ ಕಾರ್ಯಕ್ರಮ. ಮತ್ತೆ ಎಲ್ಲ ಅಧಿಕಾರಿಗಳಿಗೆ, ಎಲ್ಲ ಕ್ಷೇತ್ರದ ವರ್ಗದವರೆಗೂ, ಎಲ್ರಿಗೂ ಸಾಧನೆ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕರೆದ್ಬಿಟ್ಟು ನಾವು ಸುಮಾರು 5,000 ಫೈಲ್ಗಳು ಬಂದಿತ್ತು. 5,000 ಫೈಲಲ್ಲಿ 25 ಜನನ ಆಯ್ಕೆ ಮಾಡೋಷ್ಟರಲ್ಲಿ ನಮ್ಮ ತಂಡ ಏನು ಆ ಎನ್ಕ್ವೈರಿ ಟೀಮ್ ಅಂತಾರಲ್ಲ, ಅದನ್ನ ಮಾಡೋಂಥ ತಂಡ ಸುಸ್ತಾಗ್ಬಿಡ್ತು. ಆದ್ರೂ ಅದರಲ್ಲಿ ಒಂದು 25 ಜನನ ಆಯ್ಕೆ ಮಾಡ್ಬಿಟ್ಟು ಇವತ್ತು ರಾಜ್ಯ ಗೌರವ ಪ್ರಶಸ್ತಿ ಪ್ರದಾನ ಸಮಾರಂಭನ ಹಮ್ಮಿಕೊಂಡಿದ್ವಿ. ಅತಿಥಿಗಳಾಗಿ ನಮ್ಮ ಸಾರಾ ಗೋವಿಂದಣ್ಣ ಮತ್ತೆ ಸೈಯದ್ ಸಲಾಮಣ್ಣ ಮತ್ತೆ ಸುಮಾರು ಜನ ಹಿರಿಯ ಹೋರಾಟಗಾರರು ಬಂದಿದ್ರು, ಮತ್ತೆ ಕಲಾವಿದರು ಬಂದಿದ್ರು, ಚಿತ್ರನಟರು ಬಂದಿದ್ರು, ಪೊಲೀಸ್ ಅಧಿಕಾರಿ ಶಿವಪ್ಪಣ್ಣ ಅವರು ಬಂದಿದ್ರು, ಸುಮಾರು ಜನ ಬಂದಿದ್ರು. ಇವತ್ತು ಕಾರ್ಯಕ್ರಮ ಹೆಂಗೆ ಅಂದ್ರೆ ಒಂದು ರಾಜ್ಯ ಮಟ್ಟಕ್ಕೆ ತಲುಪಿದೆ ತಮ್ಮೆಲ್ಲ ಸಹಕಾರದಿಂದ. ಈ ತರ ಕಾರ್ಯಕ್ರಮ ಒಂದು ಇದು ಎಲ್ಲಕ್ಕಿಂತ ಹೆಚ್ಚಿನದಾಗಿ ಪೊಲೀಸ್ ಇಲಾಖೆಯವರಿಗೆ ಏನು ಇವತ್ತು ಕೆಟ್ಟವರು ಕೆಟ್ಟವರು ಅಂತ ಹೇಳ್ಬಿಟ್ಟು ಜನ ಬಿಂಬಿಸ್ತಾ ಇದ್ದಾರೆ. ನಾವು ಒಳ್ಳೆಯವ್ರನ್ನ ಗುರುತಿಸ್ಬಿಟ್ಟು ಅಲ್ಲೂ ಪೊಲೀಸ್ ಇಲಾಖೆಯಲ್ಲೂ ಸಮೇತ ಒಳ್ಳೆಯವರು ಇದ್ದಾರೆ ಅನ್ನೋದನ್ನ ಸಂದೇಶನ. ಯಾಕಂದ್ರೆ ಬಡವರಿಗೆ ನ್ಯಾಯಾಂಗದ ಮೊದಲ ಬಾಗಿಲೇ ಬಂದು ಪೊಲೀಸ್ ಇಲಾಖೆ ಮತ್ತು ಪೊಲೀಸ್ ಠಾಣೆಗಳು. ಇವಾಗ ಎಲ್ಲೋ ಒಂದ್ ಕಡೆ ಅಲ್ಲಿ ನಂಬಿಕೆ ಕಳ್ಕೊಳ್ಳೋಂಥದ್ದು. ನಂಬಿಕೆ ಇಲ್ಲ ಅಂದ್ರೆ ಯಾವ ದರ್ಗಾದಲ್ಲೂ ಯಾವ ಕೆಲಸನೂ ಆಗಲ್ಲ. ನಂಬಿಕೆ ಇಲ್ಲ ಅಂದ್ರೆ ಯಾವ ದೇವಸ್ಥಾನಕ್ಕೆ ಹೋದ್ರೂ ಪ್ರಯೋಜನ ಇಲ್ಲ. ನಂಬಿಕೆ ಇಲ್ಲ ಅಂದ್ರೆ ಯಾವ ಚರ್ಚ್ಗೆ ಹೋದ್ರೂ ಪ್ರಯೋಜನ ಇಲ್ಲ. ಪ್ರತಿಯೊಂದು ಇವತ್ತು ಪ್ರಪಂಚ ನಿಂತಿರೋ ದೇವ್ರು ಇದಾನೇನೋ ಒಂದು ನಂಬಿಕೆ ಮೇಲೆ. ದೇವ್ರನ್ನ ಯಾರಾದ್ರೂ ನೋಡಿಲ್ಲ, ಯಾರು ನೋಡಿಲ್ಲ ದೇವ್ರನ್ನ, ನಾವು ದೇವ್ರಿದಾನೆ ನಂಬಿಕೆ ಮೇಲೆ. ಹಾಗೆ ನಂಬಿಕೆ ಇರಲಿ, ನಂಬಿಕೆ ಇಟ್ಟಾಗ ಎಲ್ಲೋದ್ರೂ ಕೆಲಸ ಆಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗಾಗ್ಬಿಟ್ಟು ಪೊಲೀಸ್ ಇಲಾಖೆಯಲ್ಲಿ ಎಲ್ಲ ಕಡ್ರೆ ಇಲ್ಲ, ಸುಳ್ರೆ ಇಲ್ಲ, ಅಥವಾ ಲಂಚ ಬಾಕ್ರೆ ಇಲ್ಲ, ತುಂಬಾ ಒಳ್ಳೆಯವರು ಇದ್ದಾರೆ. ನಾನು ಕಣ್ಣಿಂದ ನೋಡಿರೋದು, ಬಡವರು ಬಂದ್ರೆ 500-1000 ರೂಪಾಯಿ ಕೈಯಿಂದ ಕೊಟ್ಟು ಊಟ ತಿಂಡಿ ಮಾಡಿಸೋಂಥ ಪೊಲೀಸನ್ನ ನಾನು ನೋಡಿರೋದು. ನಾನು ನೋಡಿರೋದನ್ನ ನಾನು ನೇರವಾಗಿ ಹೇಳ್ತೀನಿ, ಕೆಟ್ಟವ್ರ ಬಗ್ಗೆ ನಾನು ಮಾತಾಡಲ್ಲ. ಅದನ್ನ ಆಲ್ರೆಡಿ ನೀವೆಲ್ಲ ತೋರಿಸ್ಬಿಟ್ಟಿದ್ದೀರಾ. ಅದ್ರ ವಿರುದ್ಧ ದೊಡ್ಡ ಒಂದು ಒಳ್ಳೊಳ್ಳೆ ಪಕ್ಷಗಳು ಹೋರಾಟ ಮಾಡಿ ಅಂಥವ್ರ ವಿರುದ್ಧ ಕೆಲಸ ಮಾಡ್ತಾ ಇದ್ದಾರೆ. ನಾನು ಅದ್ರ ಬಗ್ಗೆ ನಾನು ಮಾತಾಡಲ್ಲ, ನಾನು ಮಾತಾಡೋದು ಒಳ್ಳೆಯವ್ರ ಬಗ್ಗೆ ಮಾತಾಡ್ತೀನಿ. ತುಂಬಾ ಒಳ್ಳೆಯವ್ರು ಆ ಥರದ ನಾನು ನೋಡಿರೋದ್ರಿಂದ 25-30 ವರ್ಷದಿಂದ ನಾನು ಪೊಲೀಸರು ಒಡನಾಟ, ನನ್ನ ಸ್ನೇಹಿತರು ಸುಮಾರು ಜನ, ಸುಮಾರು ನೂರಾರು ಜನ ನನ್ನ ಸ್ನೇಹಿತರು ಪೊಲೀಸರಿದ್ದಾರೆ, ಪೊಲೀಸ್ ಇಲಾಖೆಯಲ್ಲಿದ್ದಾರೆ. ಹಾಗಾಗ್ಬಿಟ್ಟು ಅಂಥವ್ರು ಎಲ್ಲ ಒಂದ್ ಕಡೆ ತುಂಬಾ ನೋವಾಗ್ತಾ ಇತ್ತು. ನನ್ನ ಹತ್ರ ಹೇಳ್ಕೊಳ್ತಾ ಇದ್ರು, ಸರ್ ಯೂನಿಫಾರ್ಮ್ ಹಾಕೊಂಡು ಆಚೆ ಬರೋಕೆ ತುಂಬಾ ನೋವಾಗ್ತಾ ಇದೆ, ಜನಗಳೆಲ್ಲ ಒಂಥರ ಬೇರೆ ತರ ನೋಡುತ್ತೆ, ತುಂಬಾ ನೋವಾಗ್ತಾ ಇದೆ, ರಿಸೈನ್ ಮಾಡೋಷ್ಟು ಮನಸ್ಸಿಗೆ ನೋವಾಗ್ತಾ ಇದೆ ಅಂತ ಹೇಳ್ತಾ ಇದ್ರು. ಅದಾಗೋದು ಬೇಡ, ಒಳ್ಳೆಯವರಿಗೆ ಒಳ್ಳೆಯವಂತಾನೆ ನಾವು ಬಿಂಬಿಸೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ತಮ್ಮೆಲ್ಲರೂ ಸಹಕಾರ ಸಿಕ್ಕಿದೆ. ಮತ್ತೆ ಬೇರೆ ಬೇರೆ ಸಂಘಟನೆ, ನಮ್ಮ ವಿಷ್ಣು ಚಂದ್ರಣ್ಣ ಆಗಿರ್ಬೋದು, ಅಥವಾ ನಮ್ಮ ಸಂಘಟನೆಯಿಂದ ಬಳ್ಳಾರಿ ಜಿಲ್ಲಾಧ್ಯಕ್ಷ ಸಮೀರ್ ಅವರು, ಮತ್ತೆ ನಮ್ಮ ಬಳ್ಳಾರಿ ವರದಿಗಾರರು ಹಬೀಬ್ ಪಾಷಾ ಅವರು ಬಂದಿದ್ದರು. ಮತ್ತು ಟಿ ದಾಸರಳ್ಳಿ ಅಧ್ಯಕ್ಷರು ನಮ್ಮ ಸರವಣ ಅವರು ಬಂದಿದ್ದರು. ಬೆಂಗಳೂರು ನಗರ ಅಧ್ಯಕ್ಷರು ರಫೀಕ್ ಅವರು ಬಂದಿದ್ದರು. ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಶೇಖಿಗೌಡರು, ಮತ್ತು ವೃಂದಾವಣಿ ಮೇಡಮ್, ಮತ್ತು ಗದಗಿಂದ ಫಾತಿಮಾ ಮೇಡಮ್ ಬಂದಿದ್ದರು. ಹಿಂಗೆ ಹಲವಾರು ಹೋರಾಟಗಾರರು ಮತ್ತು ರವಿಶೆಟ್ಟಿ ಬೈಂದೂರು, ನಟರಾಜನ ಬೊಮ್ಮಸಂದ್ರ ನಟರಾಜನವರು, ನೂರಾರು ಜನ ನಾಯಕರೇ ಬಂದಿದ್ರು. ನಾಯಕರುಗಳ ಜೊತೆ 5-10 ಜನ, ಸಾವಿರಾರು ಜನ ಆಗ್ಬಿಟ್ರು. ನಿಜವಾಗ್ಲೂ ಇವತ್ತು ಈ ಕಾರ್ಯಕ್ರಮ ಅರ್ಥಪೂರ್ಣ ಕಾರ್ಯಕ್ರಮ. ಯಾರೋ ನಮ್ಮ ಸಾರಾ ಗೋವಿಂದಣ್ಣ ಮತ್ತು ಸಲಾಮಣ್ಣವರ ಅಧ್ಯಕ್ಷತೆಯಲ್ಲಿ ಅರ್ಥಪೂರ್ಣ ಕಾರ್ಯಕ್ರಮ ಆಗಿದೆ. ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳು ಮಾಧ್ಯಮದವರು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.